ಅದು ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರೋದ್ರಿಂದ ಇದ್ರ ಬಗ್ಗೆ ಸುಮಾರು ಜನ ನಾಯಕರುಗಳು ಮತ್ತು ಇತಿಹಾಸ ತಜ್ಞರು ಮತ್ತು RT ಕಾರ್ಯಕರ್ತರುಗಳೆಲ್ಲರೂ ಇದ್ರ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾಯಿದ್ದಾರೆ. ನಾನು ಶಾಸಕನಾಗಿ, ಚಾಮರಾಜ ಕ್ಷೇತ್ರದ ಶಾಸಕನಾಗಿ ನಾನು ನಿಮಗೆ ಸ್ಪಷ್ಟನೆ ಕೊಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ಪ್ರೆಸ್ ಮೀಟ್ನ ಕರೆದಿದ್ದೀನಿ. ನನ್ನ ಮೊದಲನೇ ಸ್ಪಷ್ಟನೆ, ನಾನು 12/11/2024ರಲ್ಲಿ ನಾನು ಒಂದು ಲೆಟ್ರ್ ಹಾಕ್ತೀನಿ ಮೈಸೂರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮೈಸೂರು ನಗರ ಪಾಲಿಕೆ ಕಮಿಷನರ್ಗೆ
ತೋರಿಸಿ ಕಮಿಷನ್ ಸದಸ್ಯರಿಗೆ. ಹಾಂ ಸರ್, ಕಮಿಷನ್
ಇಬ್ರಿಗೂ ನಾನು
ಆ ಕಡೆ ತೋರಿಸ್ಬೇಕಂತ ಹೇಳಿ.
ಈ ಲೆಟ್ರ್ ಮುಖಾಂತರ ನಾನು ಸಿದ್ದರಾಮಯ್ಯನವರ ಹೆಸ್ರನ್ನ ಆ ರಸ್ತೆಗೆ ನಾಮಕರಣ ಮಾಡಬೇಕು ಅಂತ ನಾನು ಕೋರ್ಕೊಂತೀನಿ. ಕಾರಣ ಏನಕ್ಕೆ ಅಂತ ನಾನು ಇದರಲ್ಲಿ ಸವಿವರವಾಗಿ ತಿಳಿಸಿದ್ದೀನಿ. ಟ್ರಾಮಾ ಕೇರ್ ಸೆಂಟ್ರ್ ಇರ್ಬೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೋದು, PKTB hospital ಇರ್ಬೋದು, ಜಯದೇವ ಹೃದ್ರೋಗ ಹಾಸ್ಪಿಟ್ಲ್ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಪ್ರಕೃತಿ ಮತ್ತು ಯೋಗ ಮಹಾವಿದ್ಯಾಲಯ ಆಸ್ಪತ್ರೆ ಇರ್ಬೋದು, ಹೈಟೆಕ್ ಪಂಚಕರ್ಮ ಆಸ್ಪತ್ರೆ ಇರ್ಬೋದು, ಚರಕ ಆಯುರ್ವೇದ ಸ್ನಾತಕೋತ್ತರ ಕೇಂದ್ರ ಇರ್ಬೋದು. ಅದನ್ನು ಈಗ ಕೊಟ್ಟಿದ್ದು ಈ ವರ್ಷದಲ್ಲಿ ಚರಕ ಆಯುರ್ವೇದ ಸ್ನಾತಕೋತ್ತರ ಕೇಂದ್ರವನ್ನು, ಕಿದ್ವಾಯಿ ಸ್ಮಾರಕ ಇರ್ಬೋದು, ಮತ್ತು ನೆಫ್ರೋ ಯೂರಾಲಜಿ ಇರ್ಬೋದು, ಮತ್ತು ಡಯಾಲಿಸಿಸ್ಗೆ 100 ಹಾಸಿಗೆ ಉಳ್ಳುವಂಥ ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಕಟ್ಟಿಸಿ ಡಯಾಲಿಸಿಸ್ ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿರುವಂಥದ್ದು. ಇವೆಲ್ಲವನ್ನು ಸಿದ್ದರಾಮಯ್ಯನವರು ಕೊಡುಗೆ ಕೊಟ್ಟಿರೋದ್ರಿಂದ ಆ ರಸ್ತೆಗೆ ಅವ್ರ ಹೆಸರು ನೀಡಬೇಕು ಅಂತ ನಾನು ಕೋರ್ಕೊಂತೀನಿ. ಅದನ್ನು ಕೌನ್ಸಿಲ್ ಸಭೆಯಲ್ಲಿ ತಂದು ಸದಸ್ಯರುಗಳೆಲ್ಲರೂ, ಅಂದರೆ ಜನಪ್ರತಿನಿಧಿಗಳು ಯಾರೂ ಆ ಕೌನ್ಸಿಲ್ ಸಭೆಯಲ್ಲಿ ಇರೋಲ್ಲ, ಅಧಿಕಾರಿಗಳಿರ್ತಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಅಧ್ಯಕ್ಷತೆಯಲ್ಲಿ ನಡೀತದೆ ಆ ಕೌನ್ಸಿಲ್ ಸಭೆ, ಇನ್ನೆಲ್ಲ ಅಧಿಕಾರಿಗಳು ಇರ್ತಾರೆ. ಅದರಲ್ಲಿ ಘಟನೋತ್ತರ ಆದೇಶ ಏನು ಮಾಡಿಲ್ಲ, ಅನುಮೋದನೆಯನ್ನು ಕೊಟ್ಟವ್ರೆ. ಇದನ್ನು ಇಡಬೇಕೋ ಇಡಬಾರ್ದು ಅಂತ ತೀರ್ಮಾನ ಮಾಡಿ ಇದನ್ನು ಸಾರ್ವಜನಿಕರ ವಿಚಾರಕ್ಕೆ ಬಿಟ್ಬಿಡೋದ ಇದನ್ನು ನಾವು ಅಂತ ಅವ್ರು ಸ್ಪಷ್ಟವಾಗಿ ಆ ಕೌನ್ಸಿಲ್ ಸಭೆಯಲ್ಲಿ ತಿಳಿಸಿದ್ದಾರೆ. ಸಾರ್ವಜನಿಕರು ಆಕ್ಷೇಪಣೆ ಏನಾದ್ರು ಇದ್ದರೆ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಅಂತ ಪ್ರೆಸ್ಸಲ್ಲಿ ನಿಮ್ಮ ಮುಖಾಂತರ, ಪ್ರೆಸ್ ಮೀಡಿಯಾ ಮುಖಾಂತರ, ಪ್ರಿಂಟಿಂಗ್ ಮೀಡಿಯಾ ಮುಖಾಂತರ ಪ್ರಕಟಣೆಯನ್ನು ಕೊಟ್ಟು ಅವರು ಆಕ್ಷೇಪಣೆಗಳನ್ನೆಲ್ಲನೂ ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದರು.